ಹಲೋ ಫ್ರೆಂಡ್ಸ್, HOSHIKA Kannada vlogsಗೆ ಸ್ವಾಗತ. ನೀವು ಇನ್ನೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಇವತ್ತಿನ ಸ್ಪೆಷಲ್ ಒಂದು ಹೆಲ್ತಿಯಾಗಿರೋ breakfast with lunch box recipe ಕೂಡ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸಬ್ಬಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಗೆಡ್ಡೆ ಕೋಸ್ತೂರಿ, ಕ್ಯಾರೆಟು, ಸಬ್ಬಕ್ಕಿ, ಕೊತ್ತಂಬರಿ, ಸ್ವೀಟ್ ಕಾರ್ನು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಸ್ವೀಟ್ ಕಾರ್ನ ಮಿಕ್ಸಿಗೆ ಹಾಕೋತಿದ್ದೀನಿ. ಸಬ್ಬಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸಿನ್ಕಾಯಿ, ಗೆಡ್ಡೆ ಕೋಸ್ತೂರಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಸಬ್ಬಾಕ್ಷಿ ಸೊಪ್ಪು, ಸ್ವೀಟ್ ಕಾರ್ನು ಮಿಕ್ಸಿಗೆ ಹಾಕ್ಕೊಂಡಿರೋದು, ಕರಿಬೇವಿನ ಸೊಪ್ಪು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟು ಕೂಡ ರೆಡಿಯಾಗಿದೆ. ತಟ್ಕೋತಿದ್ದೀನಿ. ಬಟರ್ ಪೇಪರ್ ಮೇಲೆ ತಟ್ತಿದ್ದೀನಿ ನಾನು. ನೀವು ಬಟ್ಟೆ ಮೇಲೆ ಇಲ್ಲಾಂದರೆ ಹಂಚಿಗೆ ಡೈರೆಕ್ಟ್ ತಟ್ಟಂಗಿದ್ರೆ ನಿಮ್ಗೆ ಯಾವ್ದು ಈಸಿನೋ ಅದ್ರ ಮೇಲೆ ಮಾಡ್ಕೊಳ್ಳಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮಕ್ಕಳು ತರಕಾರಿ ಏನು ಸೊಪ್ಪು ಏನು ತಿನ್ನಲ್ಲ ಅಂದರೆ ಇದನ್ನು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಈಸಿಯಾಗೂ ಇದೆ, ತುಂಬ ಬೇಗ ಕೂಡ ಆಗುತ್ತೆ. ಎರಡೂ ಕಡೆ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ನಾನಿಲ್ಲಿ ತುಪ್ಪ ಹಾಕೋತಿದ್ದೀನಿ. ಇನ್ನೊಂದು ಸೈಡು ತಿರ್ಸ್ಕೊಂಡು ಬೇಯಿಸ್ಕೊಳ್ಳೋಣ. ಒಂದೊಳ್ಳೆ ಹೆಲ್ತಿಯಾಗಿರೋ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ subscribe ಆಗಿಲ್ಲ ಅಂದರೆ ಪ್ಲೀಸ್ subscribe ಆಗಿ.